ತಂದಾಳೋ ತಂದಾಳು ಚಂದಿರ ಚಕೋರಿ ಬಂದಾಳೋ ತಂದಾಳೋ ಬಂದಾಳು ಪ್ರೇಮದ ಸೇರಿ ಬಂದಾಳೋ ಬಂದಾಳು ಬಿಂಕದ ಸಿಂಗಾರಿ.
ಏನ್ ಸಿಂಗಾರಿ, ಬೆಳ್ ಬೆಳಗ್ಗೆ ವಸಂತಾಗೆ ಕಾಣಿಸ್ತಿದ್ಯಾ? ನಿನ್ ಕೈ ಕಾಲು ತಲೆ ಕೂದ್ಲು ಎಲ್ಲ ಒಂಥರ ಚೇಂಜ್ ಆಗ್ಬಿಟ್ಟೈತೆ. ಎಲ್ಲೋಗ್ ಮಾಡ್ಸ್ಕೊಂಡ್ ಬಂದೆ?
ಅಯ್ಯೋ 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 ಅಯ್ಯೋ, ನೀನು ಬರ್ಬಾರ್ದು ಬಂದೋಗ ಏನ್ ಮಾತು ಅಂತ ಆಡ್ತಾ ಇದೀಯ ಅಂತ ಮಾತಾಡೋದನ್ನ ಮೊದ್ಲು ನೆಟ್ಟು ಕಲ್ತ್ಕೋ. ಎಲ್ ಮಾಡಿಸ್ಕೊಂಡ್ ಬಂದಿದ್ಯಾ ಅಂದ್ರೆ ನೋಡಿದ ಜನ ಏನ್ ತಿಳ್ಕೊತಾರೆ ಅಂತ. ಆ ನೀನೋ ನಿನ್ ಮುಸುಡಿನೋ ನಿಮ್ಮವ್ವ ನಿನ್ನ ಅದ್ ಹೆಂಗಾದ್ರೂ ಉದುರಿಸ್ಬಿಟ್ಲ ಭೂಮಿ ಮೇಲೆ.
ಅದಕ್ಕ್ಯಾಕೆ ಒಂಥರ ಈಟಿಗೆ ಬಂದು ಹಸು ಮಾಡ್ದಂಗ ಆಡ್ತಿದ್ಯಾ? ನಾ ಏನ್ ತಪ್ಪು ಮಾಡ್ದೆ ಅಂತ ನಾನಂದಿದ್ದು ಯಾ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ ಅಂತ. ಆಮೇಲೆ ಅದೇನಂದಿಲ್ಲ, ಈ ರವ್ವ ಇವಳ ಕಿವಿ ಮೂಗು ಬಾಯಿ ಎತ್ತಿದ್ರೆ ನಮ್ಮವನು ನನ್ನ ಹಂಗೆ ಎತ್ತಿರ್ತಾಳೆ ಬಿಡು.
ಆ ನಿಮ್ಮವ್ವ ಹೆಂಗ್ ಉದುರಿಸ್ಬಿಟ್ಲು ಅಂತ.
ಹೋಗು ಹೋಗು, ಕೇಮೆ ನೋಡೋಗು.
ಹ್ಮ್. ನನಗೆ ಬೈತಾ ಇದೀಯ ನೀನು? ಬೈಯಿ ಬೈಯಿ, ಅದ್ ಎಷ್ಟು ಬೈತೀಯ ಬೈಯಿ. ನಮ್ ಸಿ ಎಂ ಬರ್ಲಿ, ನಿಂಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ.
ಕುಂಟ ಅಲ್ಲ, ವೈಕುಂಠ. ನಿಮ್ ಸಿ ಎಂ ಹೇಳಿ ಏನ್ ಮಾಡ್ತೀಯ?
ಹಾ ಮಾಡಿಸ್ತೀನಿ ನೋಡು.
ಅವನ ಕೈಲಿ ರಾತ್ರಿ ಆಯ್ತಂದ್ರೆ ಕಣ್ಣೇ ಕಾಣಿಸಲ್ಲ. ಆ ಒಂದು, ಆ ಎರಡು, ಆ ಮೂರು ಅಂತಾನೆ. ಅವನ್ ಬಂದಿಲ್ಲಿ ಏನ್ ಕಿಸ್ತಾನು?
ನಿನಗೂ ಗೊತ್ತಾಗೋಯ್ತಾ
ಬಜಾರೇ ಗಂಡ್ ಬೇರೆ
ನನ್ನನ್ನ ಬಜಾರಿ ಗಂಡು ಬೀರಿ ಅಂತ ಮಾತಾಡ್ತಾ ಇದೀಯಾ? ಬರ್ಲಿ ಇರು ಬರ್ಲಿ, ನನ್ ಕಲ್ಲೇಶಿ ರಿಪೇರಿ ಮಾಡೋನ್ ಬರ್ಲಿ ಇರು, ನೀ ಸರಿಯಾಗಿ ರಿಪೇರಿ ಮಾಡು ಅಂತ ಹೇಳ್ತೀನಿ.
ಏನ್ ಬೀಗ ರಿಪೇರಿ ಅವನ?
ಆ ಹೆಂಗವನೆ?
ಹಾ ಸರಿಯಾಗ ಅವನೇ. ಆ ಮುದೆಗೆ ನ್ಯಾಯವಾಗಿ ಬೀಗಕ್ಕೆ ಕೀ ಹಾಕಕ್ಕೆ ಬರಲ್ಲ. ಅವನ್ ಬಂದು ಇಲ್ಲೇನ್ ಮಾಡೋನು? ಹೋಗು ಹೋಗು, ಕೆಲಸ ನೋಡೋಗು.
ಎಲ್ಲರ ವಿಷಯನೂ ಗೊತ್ತು ಇವನಿಗೆ.
ಈ ವೈಕುಂಠ ಮೈ ಮುಟ್ಟು ತಾಕತ್ತು ಇಲ್ಲಿ ಯಾರಿಗೂ ಇಲ್ಲ. ಯಾಕೆ ಹೇಳ್ತೀಯ? ಅಳ್ಬೇಡ ಕಣ ಚಿನ್ನ. ನೀ ಏನೇನ್ ಬೇಕು ಎಲ್ಲನೂ ತಂದು ಕೊಡ್ತೀನಿ, ನೀ ಮಾತ್ರ ಬೇಡವೇ ಬೇಡ. ನನ್ನ ಪಕ್ಕದ ಮನೆ ಪಂಕಜ
ಪಕ್ಕದ ಮನೆ ಪಂಕಜನ ಎಲ್ಲೋ ಮಿಸ್ ಹೊಡಿತಾಯ್ತಲ್ಲ. ಯಾರೋ ಅವಳು? ನಿಮ್ ಚಿಕ್ಕವನ ದೊಡ್ಡವನ?
ಬಿಡ್ತೋನು, ಅವಳು ನನ್ನ ಹಳೆ ಡವು. ಹಂಗಂಗೆ ಹಿಂಗ ಹಿಂಗೆ ಇಷ್ಟಿಯ
ಈ ಬಾಡಿಗೂ ಒಂದು ಗರ್ಲ್ ಫ್ರೆಂಡ? ಹಳೇ ಡವ್ವ.
ಯಾಕಿರಲ್ವಾ? ಇರಲ್ವಾ?
ಅಲ್ಲ ಇರ್ಬೇಕಾದ್ದೇ ಬಿಡು. ಹಳೆ ಡವ್ನ ಮಡಿಕೊಂಡು ಇಲ್ಲಿ ಏನ್ ಮಾಡಕ್ ಬಂದಿದೀಯೋ ಕಾಣೆ ನೀನು. ಹೋಗ್ ಹೋಗು, ಅವಳನ್ನ ಯಾವನ ಮಡಿಕೊಂಡಿದ್ದೀನಿ ಅಂತ ಹೇಳ್ದಲ್ಲ, ಅವಳ ಜೊತೆಲೇ ಇರೋಗು. ಇನ್ನೊಂದ್ಸತಿ ನನ್ನ ಜೊತೆ ಬರ್ಬೇಡ ನೀನು.
ಅಯ್ಯಯ್ಯೋ, ಹೋಗ್ಬೇಡ್ವಿ.
ಹೋಗು, ಅವಳ ಜೊತೆಲೆ ಇರೋಗ್ ನೀನು.
ಏನು ತಿಳಿದೆ ಹಿಂಗ ಅಳ್ತೀಯಲ್ಲ, ಮುಂದೆ ಕೇಳಿ ಆಮೇಲೆ ಅಳು.
ಹ್ಞೂ ಸರಿ, ಅದೇನು ಹೇಳು.
ಅವಳು ನನ್ನ ಡವು.
ಗೊತ್ತಾಯ್ತಲ್ಲ, ಹೇಳ್ದಲ್ಲ.
ಮುಂದಿನ ಮನೆಯವನು ನರಿಯವನಲ್ಲ, ಅವನ್ ಕಾರ್ ಕರ್ಕೊಂಡೋಗಿ ತಿರುಪತಿಯಲ್ಲಿ ಮದುವೆ ಮಾಡ್ಕೊಂಡು, ಮದ್ದೂರ್ಲಿ ಮಜಾ ಮಾಡ್ಕೊಂಡು, ಸೋಮನಾಥ್ ಪೇಟೆಯಲ್ಲಿ ಸೋಮನಾಥ ಮಾಡ್ಕೊಂಡು, ಮಂಡ್ಯದಲ್ಲಿ ಮಕ್ಕಳ ಹಣ್ಣು ತೊಳಿತಾವನೆ.
ಹಾಂ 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 ಹಾಂ. ಯಾರು ಇವನ?
ಹಾ, ಅವನೇ.
ಲೋ, ನಿನ್ನ ಬಾಡಿಗೆ ಹೋಲಿಸ್ಕೊಂಡ್ರೆ ಅವನೇ ಬೇಲಿ ಮೇಲೆ ಅಂಟಗೊದ್ದವನ್ಗಿದ್ದಂಗ ಅವನೇ.
ಅವನು ಸರಿ ಇಲ್ಲ.
ನಿನ್ನ ಏನ್ರ ಅವನು ಓಡಿಸ್ಕೊ ಹೋದ್ನಾ?
ಆ
ಅಯ್ಯೋ ಭಗವಂತ, ಅದಕ್ಕೆ ಹೇಳೋದು ನೀನಂತೂ ಆ ಹೆಣ್ಣಿಗೆ ಏನು ಸರಿಯಾಗಿ ತೋರಿಸಿಲ್ಲ ಅಂತ ಕಾಣ್ತದೆ ಬಿಡು. ಅವನಾದ್ರೂ ಕರ್ಕೊಂಡೋಗಿ ತೋರ್ಸುದ್ನಲ್ಲ, ಅಲ್ಲೇ ನೆಮ್ಮದಿಯಾಗಿತ್ಕೊಳ್ಳಿ ಅತ್ತಾಗೆ.
ಅವಳಿಗೇನೋ ಸ್ವರ್ಗ, ಆದ್ರ ನನ್ನ ಮಗನ ಮಾತ್ರ ನರ್ಕ.
ಹಾಂ,
ಮುದ್ ಮುದ್ಕಿ ಹಂಗ ಮೂಲಲ್ಲೇ ಕೂತಿರ್ಬೇಕಾಯ್ತ.
ಅದೆಲ್ಲ ಅವನ್ ಎಲ್ಲಾದ್ರೂ ಕೂತ್ಕೊಳ್ಳಿ, ಇಲ್ಲಾಂದಿದ್ರೆ ಅಂತಾರೆ ಅಲ್ಲಿ ಬಿಟ್ಕೊ ಕೂತ್ಕೊತಿದ್ನ ಅವನು. ಅದೆಲ್ಲ ಇರಲಿ, ಮತ್ತೆ ಏನೋ ತಂದ್ಕೊಡ್ತೀನಿ ಅಂತ ಹೇಳ್ದಲ್ಲ, ನಂಗೆ ಏನೇನು ತಂದ್ಕೊಡ್ತೀಯ?
ನೀನೇ ಕೇಳು ಅದೇನ್ ಬೇಕು ಅಂತ, ಎಲ್ಲನೂ ತಂದ್ಕೊಡ್ತೀನಿ.
ಹಾಂ, ನಂಗೆ ನಾಚಿಕೆ, ನಂಗೆ ನಾ ನಂಗೆ ನಾಚಿಕೆ ಆಗುತ್ತೆ, ನೀನು ಹೇಳು.
ನೀ ಮಾತ್ರ ನನ್ನ ಕೈ ಬಿಡ್ಬೇಡ, ಬಿಡ್ಬೇಡ.
ಅಯ್ಯೋ, ಯಾವುದನ್ನು ಬಿಡೋದಿಲ್ಲ ನಿಂದ. ನೀನು ಏನು ತಂದ್ಕೊಡ್ತೀಯ ಅದನ್ನ ಮೊದಲು ಹೇಳು.
ಹಂಗೆ ಹೇಳ್ಕೊ ಕೂತ್ಕೋ.
ಏನು ತಂದ್ಕೊಡ್ತೀಯ ಹೇಳು.
ನಿಂಗೆ ಏನ್ ಬೇಕು ಕೇಳು. ಬೋಂಡ ಬಜ್ಜಿ, ವಡೆ ಚಕ್ಲಿ, ಕೋಡ್ಬಳೆ, ರೌಂಡೆ ಚಿಕ್ಕಿನ ಉಂಡೆ ಎಲ್ಲಾನು ತಂದು ಕೊಟ್ಬಿಡ್ತೀನಿ.
ಇಲ್ಲೇನು ನಿಮ್ಮ ಅಜ್ಜಿ ತಿಥಿ ಮಾಡ್ತಾ ಇದ್ದೀನಾ?
ನಮ್ಮ ಅಜ್ಜಿ ತಿಥಿ ಎಲ್ಲ ನಿನ್ ಬರ್ತಡೆ ಅಂತ ತಿಳ್ಕೊ.
ಹ್ಞೂ, ಸಿಕ್ಕಿನ ಉಂಡೆಯ ಬರ್ತಡೇ ಮಾಡ್ತಾರೆ. ಓ ಮುದೇವಿ, ಲೋ, ಒಂದು ಹೆಣ್ಣು ಮಕ್ಳಿಗೆ ತಂದ್ಕೊಡೋ ವಸ್ತುನೇನೋ ಇದು.
ನಾನು ಪಕ್ಕದ ಮನೆ ಪಂಕಜುಂಗುವೆ ಇದನ್ನೇ ತಂದ್ಕೊಡ್ತಿದ್ದು.
ಹಾಂ ಹಾಂ, ಅದಕ್ಕೆ ಅವಳು ಅವನ ಜೊತೆ ಓಡೋಗಿದ್ದು. ಒಂದು ಹೆಣ್ಣಿಗೆ ಏನು ತಂದ್ಕೊಡ್ಬೇಕು ಅಂತ ಗೊತ್ತಿಲ್ಲ ಇವನಿಗೆ, ಬಂದವನಿಲ್ಲಿ ಲೇವ್ ಮಾಡ್ತೀನಿ ಅನ್ಕೊಂಡು. ಅವೆಲ್ಲ ಬೇಕಾಗಿಲ್ಲ, ನಾನು ಹೇಳೋವಷ್ಟು ತಂದ್ಕೊಡು. ನನಗೆ ಚಿನ್ನದ ಸರ ಬೇಕು, ಚಿನ್ನದ ಬಳೆ ಬೇಕು, ಚಿನ್ನದ ಓಲೆ ಜುಮ್ಕಿ ಬೇಕು, ಈ ಪುಟ್ಟ ಸೊಂಟಕ್ಕೆ ಚಿನ್ನದ ಡಾಬ್ ಬೇಕು ಅಷ್ಟೇ.
ಆ ಆ ಆ ಓ, ಸೋಫಾ ಸೆಟ್ಟು, ಮಂಚ, ಕುರ್ಚಿ ಇದೇನು ಬೇಡವಾ?
ಇವೆಲ್ಲ ಫಸ್ಟ್ ತಂದ್ಕೊಡು, ಆಮೇಲೆ ಬೇಕಾದ್ರೆ ಅದನ್ನ ನೋಡೋಣ.
ಅದನ್ನು ಹೇಳ್ಬಿಡು. ಒಂದೇ ಸರಿ ಸಾಲ ಮಾಡ್ಬಿಟ್ಟು ಊರ್ ಬಿಟ್ಬಿಟ್ಟು ಹೊರಟೋಯ್ತ್ರಿ.
ಹ್ಞೂ,
ಅದ
ನನ್ಗೆ ಅದೆಲ್ಲ ಗೊತ್ತಿಲ್ಲ. ನೀನು ಯಾರ ಮನೆಗಾದ್ರೂ ಕನ್ನ ಬೇಕಾದರೂ ಹಾಕು, ನನಗೆ ಈ ವಸ್ತುಗಳೆಲ್ಲ ತಂದ್ಕೊಟ್ರೇನೆ ನಾನು ನಿನ್ನನ್ನು ಲವ್ ಮಾಡೋದು.
ಅದೆಲ್ಲ ತಂದ್ಕೊಟ್ಬಿಟ್ಟು ಹೆಂಗಾದ್ರೂ ಮಾಡಿ ನನ್ನ ಊರ್ ಬಿಡಿಸ್ಬೇಕು ಅಂತ ಮಾಡಿದ್ಯಾ?
ಹ್ಞೂ,
ನಿನ್ಗೂ ಬಂತ?
ಏನು ಆಚಾರ್ಯ ತಾನೇ ತಂದ್ಕೊಡು, ಮಾಡಿಸ್ಕೊಡು.
ತಂದ್ಕೊಡ್ತೀನಿ ಬಿಡು, ಓಲಿ ತಂದ್ಕೊಡ್ತೀನಿ ಬಿಡು.
ನಿಜವಾಗ್ಲು ನಿಜವಾಗ್ಲು?
ಓ ನಿಜವಾಗ್ಲೂ.
ಹ್ಞೂ.
ಆ.